ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡಾದಮೇಲೆ ನಾನು ನಿಮ್ಮ ಉಳ್ದಿದ್ದ ಕೆಲ್ಸಕ್ಕೆ ಹೋಗೋದು. ಟಿಫನ್ ಎಲ್ಲ ಮಾಡಿರೋದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ನೋಡಿದೆ. ಮೊಬೈಲ್ನ ಅಡುಗೆ ಮನೇಲಿ ಇಟ್ಕೊಂಡು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಮೊಬೈಲ್ ಬ್ಲ್ಯಾಸ್ಟ್ ಆಗಿ ಪುಣ್ಯಕ್ಕೇನೂ ಆಗಿಲ್ಲ. ಅದು ಸ್ವಲ್ಪ ಭಯ ಆಯಿತು, ಅದಕ್ಕೇ ಅಲ್ಲೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಗ್ಯಾಸ್ ಹತ್ರ ಮೊಬೈಲ್ ಇಡಲೇಬೇಕು ಅಂತ. ಅದಕ್ಕೆ ಒಂದು ರಿಂಗ್ ಲೈಟ್ ಆರ್ಡ್ರ್ ಮಾಡಿದ್ದೀನಿ, ಅದು ಇನ್ನೊಂದು 2-3 ದಿವಸದಲ್ಲಿ ಬರುತ್ತೆ. ಬಂದಮೇಲೆ ಅಡುಗೆದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡ್ಕೊಳ್ತೀನಿ. ಇವತ್ತು ನನ್ನ ಮಗಂಗೆ ಸ್ನಾನ ಮಾಡಿಸಿಲ್ಲ, ಹಂಗೆ ಕರ್ಕೊಂಡೋಗಿ ಸ್ಕೂಲ್ಗೆ ಬಿಟ್ಟೆ. ಯಾಕಂದರೆ ಎದ್ದಿದ್ದೆ ಅವನು 8:30ಗೆ ಎದ್ದ. ಅದಕ್ಕೆ ಇನ್ನು 15 ನಿಮಿಷದಲ್ಲಿ ನಾನು ಅವನ್ನ ಕರ್ಕೊಂಡೋಗಿ ರೆಡಿ ಮಾಡಿ ಕರ್ಕೊಂಡೋಗಿ ಬಿಡಬೇಕಲ್ವ, ಅದಕ್ಕೇ ಸ್ನಾನ ಏನು ಮಾಡಿಸಿಲ್ಲ. ಸ್ಕೂಲಿಂದ ಬಂದಮೇಲೆ ಸ್ನಾನ ಮಾಡಿಸ್ದೆ ಅವನಿಗೆ. ನೀಟಾಗೆಲ್ಲ ರೆಡಿ ಮಾಡಿ ಅವನ್ನ ರೆಡಿ ಮಾಡಿ ಅವ್ರಿಗೆ ತಿನ್ನಿಸೋದೇ ಒಂದು ಇದೆಯಲ್ಲ, ಅದು ಯಮನ ಹಿಂಸೆ ಆಗೋಗ್ಬಿಡತ್ತೆ. ಅವ್ರಿಗೆ ತಿನ್ನಿಸಿ ಉಣಿಸಿ ಮಾಡೋಷ್ಟರಲ್ಲಿ ನಮಗೆ ಊಟ ಸೇರ್ದಂಗೆ ಆಗ್ಬಿಡುತ್ತೆ, ಆ ಲೆವೆಲಿಗೆ ಟಾರ್ಚರ್ ಕೊಡ್ತಾರೆ. ಈ ವಿಡಿಯೋದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿಕೊಂಡಿದ್ದೆ, ವಾಯ್ಸ್ ಓವರ್ ಏನು ಕೊಡೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಈಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ಆ ವಿಡಿಯೋ ನೋಡಿದಾಗ ಅದರಲ್ಲಿ ಸಾಂಗ್ ರೆಕಾರ್ಡ್ ಆಗಿಬಿಟ್ಟೈತೆ. ತಿರ್ಗಾ ಅದಕ್ಕೆ ಕಾಪಿ ರೈಟಿಂಗ್ ಹಾಕ್ತಾರೆ ಅಂದ್ಬಿಟ್ಟು ನಾನು ಮತ್ತೆ ಇದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೋ ಒಂದು 3-4 ದಿವಸದಿಂದ ನನ್ನ ಮಗ ಸ್ಕೂಲ್ಗೆ ಹೋಗಲ್ಲ ಅಂತ ಅಳ್ತಾನೆ. ಯಾವಾಗಲೂ ಪ್ರತಿದಿನವೂ ಅವ್ನು ತುಂಬ ಖುಷಿಯಾಗಿ ಹೋಗ್ತಾಯಿದ್ದ ಸ್ಕೂಲ್ಗೆ. ಈಗ ಒಂದು 4-5 ದಿವಸದಿಂದ ಏನು ಮಾಡಿಬಿಟ್ಟಿದ್ದಾನೆ, ಯಾವ ಚಿಕ್ಕ ಮಕ್ಕಳು ಅಳೋಕ್ಕೆ ಸ್ಟಾರ್ಟ್ ಮಾಡೋದು ನೋಡಿಬಿಟ್ಟಿದ್ದಾನೆ. ಅದಕ್ಕೆ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವನಿಗೆ ಸಮಾಧಾನ ಮಾಡಿ ಅವನಿಗೆ ತಿಂಡಿ ಕೊಡಿಸಿ ಕರ್ಕೊಂಡೋಗಿ ಬಿಟ್ರೂ ಅವ್ನು ಹೋಗಲ್ಲ. ಕೊನೆಗೆ ಅಲ್ಲಿ ಟೀಚರ್ಸ್ ಎಲ್ಲ ಬಂದು ಕರ್ಕೊಂಡೋಗ್ಬೇಕು, ಅಲ್ಲಿವರೆಗೂ ಅಳ್ತಾನೆ. ಯಾಕೆ ಆ ಥರ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಅಂತ ಗೊತ್ತಾಗ್ತಾಯಿಲ್ಲ. ಆಮೇಲೆ ಊಟ ಮಾಡ್ಸೋಕ್ಕೆ ಅಂತ ಕೂತ್ಕೊಂಡೆ. ಏನು ಮಾಡಿದ್ರು ತಿನ್ನಲ್ಲ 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 ಅಂತಾನೆ. ಆಮೇಲೆ ಹಂಗೆ ಗದ್ರಿ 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 ಒಂದೆರಡು ತುತ್ತೇನೋ ತಿಂದ ಅಷ್ಟೇ. ಬೆಳಗ್ಗೆ ಟೈಮು ಆಲ್ಮೋಸ್ಟು ಎದ್ದಿದ್ದೆ ಅವ್ನು ಲೇಟ್ ಅಲ್ವಾ, ಆವಾಗ ಹಾಲು ಬಿಸ್ಕೆಟ್ ಬೇರೆ ಕೊಟ್ಬಿಟ್ಟೆ. ಅದಕ್ಕೆ ಅವ್ನು ಅರ್ಧ ಊಟನೇ ಮಾಡಲ್ಲ, ಯಾವಾಗಲೂ ಹಾಲು ಬಿಸ್ಕೆಟ್ ಕೊಡು ಅಂತಲೇ ಕೇಳ್ತಾ ಇರ್ತಾನೆ. ಅವ್ನಿಗೆ ಹಾಲು ಬಿಸ್ಕೆಟ್ ಅಂದರೆ ತುಂಬ ಇಷ್ಟ. ಆಮೇಲೆ ಅವ್ನು ಕರ್ಕೊಂಡೋಗಿ ಸ್ಕೂಲ್ಗೆಲ್ಲ ಬಿಟ್ಟು ಬಂದು ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದ್ಕಿದ್ದು ಬೇಳೆ ಮಾಡಿದ್ದೆ ನಾನು ಊರಿಗೆ ಕೊಟ್ಟು ಕಳ್ಸೋಕ್ಕೆ ನಮ್ಮ ಅತ್ತೆಗೆ ಅಂತ. ಅದನ್ನೂ ಒಣಹಾಕಿದ್ದೆ, ಅದು ಚೆನ್ನಾಗಿ ಒಣಗೈತೆ. ಇನ್ನೊಂದು ಇದ್ಕಿದ್ದು ಬೇಳೆ ಮಾಡಿಕೊಂಡ್ರೆ ವೇಸ್ಟು ಫ್ರೆಂಡ್ಸ್, ಯಾಕಂದರೆ 200 ರೂಪಾಯಿಗೆ ಅರ್ಧ ಕೆಜಿ ಬೇಳೆನೂ ಆಗಿಲ್ಲ, ಸುಮ್ಮನೆ ವೇಸ್ಟು.
ಅದ್ರ ಬದಲು 1 kg ಬೇಳೆನೇ ಬಂದ್ಬಿಡತ್ತೆ, ಅವರೆ ಬೇಳೆ, ಅದೇ ತೊಗೊಂಡ್ರೆ ಬೆಟರ್ ಅಂತ ಹೇಳ್ತೀನಿ ನಾನು. ಆಮೇಲೆ ಎಲ್ಲ ಒಂದು ಕಡೆಯಿಂದ ಒರೆಸ್ಕೊಂಡು ಕಿಟಕಿ ಗಿಟ್ಕಿ ಎಲ್ಲ ಒರೆಸ್ಕೊಂಡು ಬಂದು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ವಾರದ ಟೈಮಲ್ಲಿ ಪೂಜೆ ಮಾಡಿಲ್ಲ ಅಂದರೆ ಆವತ್ತಿನ ದಿನಗಳೇ ಕಳೆಯಲ್ಲ. ಅದಕ್ಕೆ ಬೇಗ ಬೇಗನೆ ಎಲ್ಲ ಮಾಡಿಕೊಂಡು ಬೇಗ ಬೇಗ ಪೂಜೆನೂ ಮುಗಿಸ್ಬಿಟ್ಟೆ.
ಹಾಯ್ ಎಲ್ರಿಗೂ, welcome back. ಮತ್ತು ನಾನು 3 ಗಂಟೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಮಾಡಿದ ಅನ್ನ ಉಳಿದ್ಬಿಟ್ಟೈತೆ, ಖಾಲಿ ಆಗ್ತಿತ್ತು ಫ್ರೆಂಡ್ಸ್. ಡೈಲಿ ನಮ್ಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೋತಾ ಇದ್ದೆ, ಖಾಲಿ ಆಗೋಗ್ತಿತ್ತು ಅವಾಗಿಂದ ಅವಾಗೆ. ಅಂದರೆ ರಾತ್ರಿ ನನ್ನ ಮಗ ಊಟ ಮಾಡಲಿಲ್ಲ, ಅಮ್ಮ ಪಾನಿಪುರಿ ತಂದಿದ್ರು, ನಾನು ಸರಿಯಾಗಿ ಊಟ ಮಾಡಲಿಲ್ಲ, ಮಗನೂ ಸರಿಯಾಗಿ ಊಟ ಮಾಡಲಿಲ್ಲ. ಅದಕ್ಕೆ ಇಷ್ಟನ್ನು ಉಳ್ಕೊಂಬಿಟ್ಟೈತೆ. ನಮ್ಮ ಮನೆಯವರೊಬ್ಬರೇ ಅನ್ನ ತಿಂದಿದ್ದು. ಅದಕ್ಕೆ ಈಗ ದೋಸೆಗೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಎಲ್ಲಿ ರೈಸ್ ಐಟಮ್ ಮಾಡೋಕ್ಕೋಗಲ್ಲ. ನಿನ್ನೆ ಚಪಾತಿ ಮಾಡಿದ್ದೆ, ಇವತ್ತು ಪಲಾವ್ ಮಾಡಿದ್ದೆ, ನಾಳೆ ದೋಸೆ ಮಾಡ್ತೀನಿ. ಆ ಥರ ಡಿವೈಡ್ ಮಾಡ್ಕೊಂಡು ಮಾಡ್ತಾಯಿರ್ತೀನಿ. ಅಕ್ಕಿ ಕ್ಲೀನ್ ಮಾಡಿ ಹಾಕ್ಕೊಬೇಕು ಬಾಕ್ಸ್ಗೆ. ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೆ, ಅದನ್ನ ಸ್ವಲ್ಪ ಅಕ್ಕಿ ಹಸಿಟ್ಟೆಲ್ಲ ಮಾಡಿಸ್ಕೊಂಡೆ.
ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಗ್ಲಾಸ್ ಉದ್ದಿನಬೇಳೆ, ಒಂದು ಕಾಲು ಗ್ಲಾಸಷ್ಟು ಹೆಸರು ಕಾಳು, ಒಂದು ಸ್ಪೂನಷ್ಟು ಮೆಂತ್ಯ, 1 ಸ್ಪೂನಷ್ಟು ಕಡಲೆಬೇಳೆ, ಇಷ್ಟು ಹಾಕಿ ನೆನೆಸ್ಕೊಳ್ತೀನಿ. ಆಮೇಲೆ ಅದನ್ನ ಚೆನ್ನಾಗಿ ತೊಳ್ಕೊಬೇಕು. ಮೇಲ್ಗಡೆ ಗಲೀಜೆಲ್ಲ ಹೋಗಿ ಒಂದ್ಸಲ ನೀಟಾಗಿ ತೊಳ್ಕೊಂಡಾದಮೇಲೆ ನೆಕ್ಸ್ಟ್ ಬರುತ್ತಲ್ಲ ಆ ನೀರನ್ನ ತೊಳ್ಕೊಂಡು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಹೇರಿಗೆ ಸ್ಪ್ರೇ ಮಾಡಿದ್ರೆ ಕೂದಲು ಉದ್ರಲ್ಲ, ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದರಿಂದನೂ ಬೆನಿಫಿಟ್ ಇದೆ. ಆಮೇಲೆ ಇನ್ನೊಂದು, ಒಂದು ನೈಟ್ ಪೂರ್ತಿ ಅಕ್ಕಿನ ನೆನೆಸಿಟ್ಟು ಬೆಳಗ್ಗೆ ಆ ನೀರಿಗೆ ಒಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಆ್ಯಲೋವೆರಾ ಜೆಲ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಫೇಸಿಗೆ ಹಚ್ಚಿದ್ರೆ ಫೇಸು ಗ್ಲೋ ಬರುತ್ತೆ. ಇದು ಬೆನಿಫಿಟ್ ಇದೆ. ಅಕ್ಕಿ ನೀರಿಂದ ತುಂಬಾ ಬೆನಿಫಿಟ್ ಇದೆ ಫ್ರೆಂಡ್ಸ್. ಆಮೇಲೆ ಅದನ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಕೆ ಟೈಮ್ ಇಲ್ಲ ಅಂದರೂ ಅಕ್ಕಿ ತೊಳೆದಿರೋ ನೀರನ್ನಾದ್ರೂ ನೀಟಾಗಿ ಮಖಕ್ಕೆ ಸ್ಪ್ರೇ ಮಾಡ್ಕೋಬೋದು. ಒಂದು 5-10 ನಿಮಿಷ ಬಿಟ್ಕೊಂಡಾದಮೇಲೆ ಮಖ ತೊಳೆದ್ರೆ.
ಫಸ್ಟು ಬಟ್ಟೆ ನೆನೆಸ್ಕೊಂಡ್ಬಿಡ್ತೀನಿ. ಬಟ್ಟೆ ಒಂದು 4 ಗಂಟೆ ಅಷ್ಟೊತ್ತು, 4-5 ಗಂಟೆ ಅಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಆಮೇಲೆ ಮಿಷಿನ್ಗೆ ಹಾಕ್ಕೊಳ್ಬೋದು. ಮಿಷಿನ್ ನಾನು ತಗೊಂಡಿರೋದಲ್ಲ ಫ್ರೆಂಡ್ಸ್, ನಮ್ಮ
ನೋಡ್ತೀರಾ?
ಒಂದು ಇಲ್ಲಿದೆ ನೋಡಿ, ಆ ಮಿಷಿನ್ ತಂದು ಮಡಿಕೊಂಡಿದ್ದೀನಿ, ವಾಪಸ್ ಕೊಡಬೇಕು. ಅದಕ್ಕೇ ಅಮ್ಮ ನಾಳೆ ಏನಾದರೂ ಈಸ್ಕೊಂಡು ಹೋಗೋಷ್ಟಕ್ಕೆ ನಾನು ಒಗ್ದಾಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಒಂದೊಂದು ಜೊತೆ ಇದೆ. ಇವಾಗ ಅದನ್ನೆಲ್ಲ ನೆನೆಸ್ಕೊಂಬಿಡ್ತೀನಿ ಫ್ರೆಂಡ್ಸ್.
ಬಟ್ಟೆ ನೆನ್ಸೋಕ್ಕೆ ಅಂತ ಬಟ್ಟೆಗಳನ್ನೆಲ್ಲ ಉಲ್ಟಾ ಹಾಕ್ಕೊಳ್ತಾ ಇದ್ದೆ. ಅಲ್ಲಿ ನನ್ನ ಮಗ ಬಾತ್ರೂಮಲ್ಲಿ ಕೂತ್ಕೊಂಡು ಏನೇನೋ ಮಾತಾಡ್ತಾ ಇದ್ದ. ಅವನ ಹತ್ರ ಮಾತಾಡಿಕೊಂಡು ಬಟ್ಟೆಗಳನ್ನೆಲ್ಲ ಮಡ್ಚಿ ಹಾಕ್ಕೊಂಬಿಟ್ಟೆ. ನಮ್ಮ ಮನೆಯವ್ರದ್ದಂತೂ ನೆನೆಸ್ಲೇಬೇಕು ಫ್ರೆಂಡ್ಸ್, ಯಾಕಂದರೆ ಅವ್ರದ್ದು ಕೋಳಿ ಅಂಗಡಿ ಕೆಲಸ ಮಾಡೋದ್ರಿಂದ ಬಟ್ಟೆ ಜಾಸ್ತಿ ಸ್ವಲ್ಪ ಗಲೀಜು ಮಾಡ್ಕೊಳ್ತಾರೆ. ಅದಕ್ಕೆ ಅವ್ರದ್ದು ಒನ್ ಅವರ್ ಮುಂಚೆನೇ ಒಂಚೂರು ಬಿಸಿನೀರಲ್ಲಿ ನೆನೆಸ್ಬಿಟ್ರೆ ಕೊಳೆ ಚೆನ್ನಾಗಿ ಹೋಗುತ್ತೆ. ಮತ್ತು ನಾನು ಸಂಜೆ 6 ಗಂಟೆ ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಫಸ್ಟು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಕೊಂಬಿಟ್ಟೆ. ಸ್ವಲ್ಪ ಅನ್ನ ಹಾಕ್ಕೊಂಡು ರುಬ್ಕೋಬೇಕು, ದೋಸೆ ಚೆನ್ನಾಗಿ ಬರುತ್ತೆ.
ಈಗಷ್ಟೇ ಅಡುಗೆ ಆಯಿತು, ಮುದ್ದೆಗೆ ಇಟ್ಟಿದ್ದೀನಿ. ಆವಾಗಲೇ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ಮಗ ಯೂಟ್ಯೂಬ್ ನೋಡಿ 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 ಫುಲ್ ಚಾರ್ಜ್ನ ಖಾಲಿ ಮಾಡಾಕ್ಬಿಟ್ಟು ಸ್ವಿಚ್ ಆಫ್ ಮಾಡಿದ್ದ.
Congratulation brother.
Charge ಹಾಕಿದ್ದೆ ಇಷ್ಟವರೆಗೂ, ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ದೋಸೆ ಹಿಟ್ಟು ರುಬ್ಬಬೇಕಾದ್ರೆ ಅಮ್ಮ ಫೋನ್ ಮಾಡಿದರು, ಅದಕ್ಕೆ ವಿಡಿಯೋ ಕಟ್ ಮಾಡಿದೆ. ದೋಸೆ ಹಿಟ್ಟು ರುಬ್ಬಿ ಇಕ್ಕಿದ್ದಾಯಿತು. ದೋಸೆ ಹಿಟ್ಟಿಗೆ ಇಡ್ಲಿ ಹಿಟ್ಟಿಗೆ ಅಂತಲೇ ನಾನು ಸಪ್ರೇಟು ಈ ಥರ ಪ್ಲಾಸ್ಟಿಕ್ ಇಕ್ಕೊಂಬಿಟ್ಟಿದ್ದೀನಿ. ಚೆಲ್ಲಲ್ಲ ಆಚೆ, ಹಾಕೋದೇ 2 ಗ್ಲಾಸು, ಅದಾಗಿ ಏನು ಅಷ್ಟು ಚೆಲ್ಲಲ್ಲ. ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಇರಿ ಅಡುಗೆ ಹುಳಿ ಸಾಂಬಾರು ರೆಡಿಯಾಗಿದೆ. ಅನ್ನ ಮಾಡಿಟ್ಟಿದ್ದೀನಿ, ಮುದ್ದೆಗೆ ಇಟ್ಟಿದ್ದೀನಿ. ಸಾಂಬಾರು ಸ್ವಲ್ಪ ನೀರು ಜಾಸ್ತಿ ಆಗಿ ಉಕ್ಕಿಬಿಡ್ತು. ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಆದಮೇಲೆ ಊಟ ಮಾಡಿಬಿಟ್ರೆ ಸ್ವಲ್ಪ ನೆಮ್ಮದಿ. ಆಮೇಲೆ ಬಟ್ಟೆ ಬೇರೆ ಇದೆ ಜಾಲ್ಸೋದು, ಬಕೆಟ್ ಹಾಕಿಟ್ಟಿದ್ದೀನಿ ನೋಡಿ. ಇವಾಗ ಜಾಲಿಸ್ಬೇಕು, ಜಾಲಿಸಿ ಒಣಹಾಕ್ಬೇಕು, ಪಾತ್ರೆ ತೊಳಿಬೇಕು, ಇನ್ನೂ ಇಷ್ಟು ಕೆಲಸ ಇದೆ. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ತೋರಿಸ್ಬೇಕು ನಿಮಗೆ. ಟ್ರೈಪಾಡ್ ಇಲ್ಲಮ್ಮ.
ವೀಡಿಯೋಗೆ ಅಂತ ಇಟ್ಟಿದ್ದೆ, ಬಟ್ ಇದರಲ್ಲಿ ವಾಯ್ಸೇ ರೆಕಾರ್ಡ್ ಆಗಿಲ್ಲ. ಮತ್ತು ಇದು ತುಂಬ ಫಾಸ್ಟ್ ಮೂವ್ ಆಗಿಬಿಟ್ಟೈತೆ. ನಾನು ತುಂಬ ಇಷ್ಟಪಟ್ಟು ಎರಡು ಬ್ಲೌಸು ಮತ್ತು ನನ್ನ ಮಗಳದು ಲಂಗ ಬ್ಲೌಸ್ ಹೊಲ್ದಿದ್ದೀನಿ. ತುಂಬ ಇಷ್ಟಪಟ್ಟು ಹೊಲ್ದಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಆದ್ರೂ ನನಗಿಷ್ಟ ಆಯಿತು. ಫಸ್ಟ್ ಟೈಮ್ ಹೊಲ್ದಿರೋದಾದ್ರೂ ನೀಟಾಗಿ ಹೊಲ್ದಿದ್ದೀನಿ, ಬಟ್ ಅಷ್ಟು ನೀಟಾಗಿ ಫಿನಿಶಿಂಗ್ ಕೊಡೋಕೆ ಬಂದಿಲ್ಲ. ಬಟ್ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೊಲ್ದಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಒಂಥರ ತುಂಬ ಖುಷಿ ಆಯಿತು. ನನ್ನ ಮಗಳಿಗೂ ಅಷ್ಟೇ, ನನ್ಗೆ ತುಂಬ ಇಷ್ಟ ನನ್ನ ಮಕ್ಳಿಗೆ ಬಟ್ಟೆ ಹೊಲಿಯೋಕ್ಕೆ. ಅವಳಿಗೆ ನನಗೆ ಹೆಣ್ಮಕ್ಳು ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಎಲ್ಲರೂ ಹೇಳೋರು, ಇಲ್ಲ ನಿನ್ನ ಗಂಡು ಮಗುನೇ ಆಗುತ್ತೆ ಅಂತ. ಬಟ್ ಹೆಣ್ಮಗು ಆಗಿದ ತಕ್ಷಣ ಎಲ್ಲೋ ಒಂಥರ ತುಂಬ ಖುಷಿ. ಅದಕ್ಕೇ ನನ್ನ ಮಗಳಿಗೆ ಲಂಗ ಬ್ಲೌಸ್ ಹೊಲಿಯೋದು, ಫ್ರಾಕ್ ಹೊಲಿಯೋದು ಇದೆಲ್ಲ ಕಲಿಬೇಕು ಅನ್ನೋ ಕಾರಣಕ್ಕೇ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ದು.
ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫ್ರೆಂಡ್ಸ್, ಇಲ್ಲ ಅದನ್ನ ಬೇಗ ಹಾಕ್ತೀನಿ. ನಮ್ಮೂರ ಹಬ್ಬ ಬೇರೆ ಇದೆ, ಆವಾಗ ನನ್ನ ಮಗಳಿಗೆ ಇದೇ ಡ್ರೆಸ್ ಹಾಕ್ತೀನಿ, ಆವಾಗ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಇಷ್ಟ ಆಯಿತು ನಾನು ನನ್ನ ಮಗಳಿಗೆ ಬಟ್ಟೆ ಹೊಲ್ದಿದ್ದು.
ಇದು ಬರೀ ಹೀಗೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಈ ಥರ ಸೆರಗ್ ಥರನೂ ಬೇಕಾದರೂ ಹಾಕ್ಕೋಬೋದು. ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಇದು ಚೆನ್ನಾಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗಿದೆ, ಚೆನ್ನಾಗಿದೆಯಾ ಅಂತ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಮ್ಮಮ್ಮ, ಈ ವಿಡಿಯೋ ಸ್ವಲ್ಪ ಚಿಕ್ಕದಾಯಿತು. ನಾಳೆಯಿಂದ ಸ್ವಲ್ಪ ಲೆಂತಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಿನಾ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲ thank you so much. ನೀನು ಹೇಳೇನಾದರೂ, ಹೇಳೇನಾದರೂ.
ಮನುಷ್ಯರು ಹೋಯ್ತಲ್ಲ ಅಂತ ಇದೆ.
ನನ್ನ ಮರ್ಯಾದೆನೇ ಕಳೀತಿಯಲ್ಲೋ ನೀನು. ಆ ಥರ ಹೇಳಿದ್ರೆ ಇಲ್ಲಿ ಏನು ಬುದ್ಧಿ ಕಲ್ಸವಳೆ ಅಂತ ಅಂತಾರೆ.
ಹೌದಾ?
ಹೇಳು, ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ್ ಮಾಡ್ಕೋಬೇಕು?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ, ದಯವಿಟ್ಟು ಸರ್ಪ್ರೈಸ್ ಮಾಡ್ಕೊಳ್ಳಿ friends. Bye, good night.
Good night.